ಸಂಸದ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೆನ್ಡ್ರೈವ್ ಹಂಚಿಕೆ ಮಾಡಿದವರ ವಿರುದ್ಧ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ರಾಮನಗರದಲ್ಲಿಂದು ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಭಾರತ್ ಒಂದು ನಿಮ್ಗೆ ಬಹುಮತ ಇದೆ.
ಈ ವೇಳೆ ಮಾಜಿ ಶಾಸಕ ಎ. ಮಂಜುನಾಥ್, ರಾಜ್ಯದಲ್ಲಿ ಬರ, ಕುಡಿಯುವ ನೀರಿಗೆ ತತ್ವಾರ ಇದ್ದರೂ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ. ಹಾಸನ ಪ್ರಕರಣದ ನೆಪದಲ್ಲಿ ಪೆನ್ಡ್ರೈವ್ ಸಿದ್ಧಪಡಿಸಿ ಜೆಡಿಎಸ್ ಮುಗಿಸಲು ಸಂಚು ಮಾಡಿದ್ದಾರೆ ಎಂದು ಆರೋಪಿಸಿದರು.
ನೀವು ಈ ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ನೀವು ಕೊಟ್ಟು ಇವತ್ತು ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಇದನ್ನ ಸಿಬಿಐ ತನಿಖೆಗೆ ವಹಿಸಬೇಕು.
ಇಲ್ಲಿ ನಿಂತ್ಕೊಂಡು ನಾವು ನೆನಪಿಸ್
ಜಿಲ್ಲಾ ಜೆಡಿಎಸ್ ಘಟಕದ ಅಧ್ಯಕ್ಷೆ ರೇಖಾ, ರಾಜಕೀಯ ಕಾರಣಕ್ಕಾಗಿ ಪೆನ್ಡ್ರೈವ್ ಬಿಡುಗಡೆ ಮಾಡಿ ರಾಜ್ಯದ ಮಹಿಳೆಯರಿಗೆ ಅವಮಾನ ಮಾಡಲಾಗಿದೆ ಎಂದರು.
ಮಾಡ್ಲಿಕ್ಕೋಸ್ಕರ ಒಂದು ಹೆಣ್ಮಕ್ಳುಗಳನ್ನ ಬಳಕೆಯ ಅಸ್ತ್ರ ಮಾಡ್ಕೊಂಡಿರೋದು ತಪ್ಪು ಅಂತಾನೆ ಹೇಳ್ತೀವಿ. ಯಾರೇ DCMA ಆಗಲಿ, CMA ಆಗಲಿ ಈ ರೀತಿ ಮಾಡಬಾರ್ದು.
ಅವ್ರಿಗೆ ಮಾನ ಮರ್ಯಾದೆ ಇಲ್ವಾ? ಸೊ ದಯವಿಟ್ಟು ಈ ತರ
ಜೆಡಿಎಸ್ ಮುಖಂಡರಾದ ಶೋಭಾ, ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಪ್ಪಿತಸ್ಥರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು.
ಇವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು, ನಾವೆಲ್ಲ ಹೋರಾಟ ಮಾಡ್ತೀವಿ. ಇವಾಗ ಮಹಿಳೆಯರಿಗೂ ಈಗ ಅವ್ರಿಗೆ ಏನಾದ್ರು ಜೀವ ಪ್ರಾಣ ಬೆದರಿಕೆ ಇದ್ರು ಬೇರೆ ಅಕ್ಕಪಕ್ಕದವ್ರು ಏನೇ ಮಾಡಿದ್ರು ನೇರ ಹೊಣೆ ಈ DK Shivakumar ಅವರೇ ಹಾಕ್ತಾರೆ. ದಯವಿಟ್ಟು ಇವ್ರಿಗೆ ಅಧಿಕಾರದಿಂದ ಇಳಿಸ್ಬೇಕು ಅಂತ ನಮ್ಮ ಮಹಿಳಾ ಕಡೆ ಮುಖಂಡರು ಎಲ್ಲ ಸೇರ್ಕೊಂಡು ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಇವತ್ತು.